ವಾವ್, ಜೈಲಿಗೆ ಹೋದವರು ಈಗ ಪರಿಹಾರ ಕೇಳಬಹುದು. ಸುಖ ಸುಮ್ಮನೆ ಜೈಲಿಗೆ ಎಳೆದು ತಂದು ಹಾಕಿದ್ರೆ ಸರ್ಕಾರ ಅದಕ್ಕೆ ಪರಿಹಾರ ಕೊಡಬೇಕಾದ ಸಮಯ ಬಂದಿದೆ. ಪ್ರಶ್ನಿಸಿದ ಮಾತ್ರಕ್ಕೆ ಜೈಲಿಗೆ ಹಾಕಲಾಗಿದ್ದರೆ, ಅಧಿಕಾರದಲ್ಲಿ ಇರುವವರು ನಿರಪರಾಧಿಗಳನ್ನ ಬಲವಂತವಾಗಿ ಜೈಲಿಗೆ ತಳ್ಳಿದ್ರೆ ಅದಕ್ಕೆ ಬೆಲೆ ತರಬೇಕಾಗ್ತದೆ. ಇನ್ನು ಮುಂದೆ ಸರ್ಕಾರಗಳು ಯಾರನ್ನಾದರೂ ಜೈಲಿಗೆ ತೂರಿಕೊಂಡು ಹೋಗಲಾರವು. ಈಗ ಪ್ರತಿ ನಿಮಿಷ, ಪ್ರತಿ ಗಂಟೆ, ಪ್ರತಿ ದಿನವನ್ನ ಹಣದಲ್ಲಿ ಎಣಿಕೆ ಮಾಡಲಾಗುವುದು. ಹೌದು, ಪರಿಹಾರ ಸಿಗಲಿದೆ. ಜೈಲಿನಲ್ಲಿ ಕಳೆದ ಸಮಯ ಮರಳಿ ಬರದಿರಬಹುದು, ಆದರೆ ಸರ್ಕಾರದಿಂದ ಈ ಜವಾಬ್ದಾರಿಯನ್ನ ಖಂಡಿತವಾಗಿಯೂ ಕೇಳಲಾಗುವುದು. ಜಸ್ಟಿಸ್ ಬಿ ಆರ್ ಗವಾಯಿ ಅವರು ಸುಪ್ರೀಂ ಕೋರ್ಟ್ನ ಸುಪ್ರೀಂ ಕುರ್ಚಿಯಲ್ಲಿ ಕುಳಿತ ಬಳಿಕ ಇಂತಹ ಭರವಸೆಯ ನ್ಯಾಯದಾನಗಳು ಸಿಗ್ತಿವೆ. ಒಬ್ಬ ನಿರಪರಾಧಿ ಜೈಲಿನಲ್ಲಿರುವಾಗ ಅವನು ಕೇವಲ ನಾಲ್ಕು ಗೋಡೆಗಳ ನಡುವೆ ಇರುವುದಲ್ಲ. ಅವನು ತನ್ನ ಗೌರವವನ್ನು ಕಳೆದುಕೊಳ್ತಾನೆ, ಸಮಯವನ್ನ ಕಳೆದುಕೊಳ್ತಾನೆ, ಸಮಾಜವನ್ನ, ಕುಟುಂಬವನ್ನ, ಭವಿಷ್ಯ ಎಲ್ಲವನ್ನ ಕಳೆದುಕೊಳ್ತಾನೆ. ಈ ಸಮಯವನ್ನ ಮರಳಿ ತರಲಾಗದಿದ್ರೂ ಸರ್ಕಾರ ಅದಕ್ಕೆ ಬೆಲೆ ತರಬೇಕಾಗ್ತದೆ ಎಂದು Supreme Court ಹೇಳಿದೆ. ಜೈಲಲ್ಲಿ ದಿನಗಳನ್ನ ಕಳೆದು ಆಮೇಲೆ ತಪ್ಪಿತಸ್ಥನಲ್ಲ ಎಂದು ತೀರ್ಪು ಬಂದ್ರೆ ಯಾಕೆ ಪರಿಹಾರ ಕೊಡಬಾರದು ಎಂಬ ಪ್ರಶ್ನೆಯನ್ನ Supreme Court ಸರ್ಕಾರಕ್ಕೆ ಕೇಳಿದೆ. ಯಾರಾದರೂ ನಿರಪರಾಧಿಯಾಗಿದ್ದರೆ, ಅವನು ರಾಜಕೀಯದ ಶಿಕಾರಿಯಾಗಿದ್ದರೆ, ಸುಳ್ಳು ಕೇಸುಗಳನ್ನ ಎದುರಿಸುತ್ತಿದ್ರೆ, ವರ್ಷಗಟ್ಟಲೆ ಜೈಲಿನಲ್ಲಿ ಇಡಲಾಗಿದ್ದರೆ ಅವನ ಜೀವನ ಯಾವಾಗಲೂ ಹಾಳಾಗಬೇಕೆ? Justice Vikram Nath, Justice Sanjay Karol, Justice Sandeep Mehta ಅವರಿದ್ದ ಪೀಠವು ಸ್ಪಷ್ಟವಾಗಿ ಹೇಳಿದೆ, ತಪ್ಪಾಗಿ ಜೈಲಿನಲ್ಲಿ ಇಡಲಾದ ವ್ಯಕ್ತಿಗೆ ಪರಿಹಾರವನ್ನು ಒದಗಿಸುವ ಅಮೆರಿಕದಂತಹ ಕಾನೂನು ಭಾರತದಲ್ಲಿ ಇಲ್ಲ. ಹಾಗೆಂದ ಮಾತ್ರಕ್ಕೆ ಜೀವನವನ್ನ ಜೈಲಿನಲ್ಲಿ ಹಾಳು ಮಾಡಿಕೊಂಡವನು ಕೇವಲ ಕ್ಷಮೆ ಎಂದು ಹೇಳಿಕೊಂಡು ಸುಮ್ಮನಾಗಬೇಕೇ? ಇಲ್ಲ, ಇದು ಸಾಧ್ಯವಿಲ್ಲ. Supreme Court ಸ್ಪಷ್ಟವಾಗಿ ಸರ್ಕಾರಕ್ಕೆ ಹೇಳಿದೆ, ಇದಕ್ಕೊಂದು ಕಾನೂನು ತನ್ನಿ, ಇದಕ್ಕೊಂದು ಚೌಕಟ್ಟು ರೂಪಿಸಿ, ಯಾರಾದರೂ ನಿರಪರಾಧಿ ಎಂದು ಸಾಬೀತಾದರೆ ಅವನಿಗೆ ನ್ಯಾಯವು ಕೇವಲ ಬಿಡುಗಡೆಯಿಂದ ಮಾತ್ರವಲ್ಲ, ಪರಿಹಾರದಿಂದಲೂ ಸಿಗಬೇಕು. ಎಸ್, ಇಂತಹ ತೀರ್ಪುಗಳು ನ್ಯಾಯ ಜೀವಂತವಾಗಿದೆ ಎಂದು ತಿಳಿಸುತ್ತವೆ. ಜುಲೈ ಹದಿನೈದರಂದು ಒಂದು ಐತಿಹಾಸಿಕ ತೀರ್ಪಿನಲ್ಲಿ ಮರಣದಂಡನೆಗೆ ಗುರಿಯಾಗಿದ್ದ ಒಬ್ಬ ವ್ಯಕ್ತಿಯನ್ನ Supreme Court ಗೌರವಯುತವಾಗಿ ಖುಲಾಸೆಗೊಳಿಸಿತು. ಆದರೆ ಅವನು ತಪ್ಪಾಗಿ ವರ್ಷಗಟ್ಟಲೆ ಬಂಧನದಲ್ಲಿದ್ದ. ಇದಕ್ಕೆ ಪರಿಹಾರ ಕೊಡಬೇಕೆಂದು Supreme Court ಹೇಳಿದೆ. ಈಗ ಸರ್ಕಾರಗಳು ಕೇವಲ ತಮ್ಮನ್ನ ವಿರೋಧಿಸಿದ್ದಕ್ಕಾಗಿ ನಿರಪರಾಧಿಗಳನ್ನ ಜೈಲಿಗೆ ತಳ್ಳಿದ್ರೆ ಅವರಿಗೂ ಶಿಕ್ಷೆ ಆಗಲಿದೆ. ಈ ಶಿಕ್ಷೆ ಜನರ ಹಣವನ್ನ ಮರಳಿ ನೀಡುವುದಾಗಿರುತ್ತದೆ. ಇಂದು ನಾವು ಆ ಜನರ ಬಗ್ಗೆ ಮಾತನಾಡುತ್ತಿದ್ದೇವೆ. ಅವರು ಯಾವುದೇ ತಪ್ಪಿಲ್ಲದೆ ವರ್ಷಗಟ್ಟಲೆ ಜೈಲಿನಲ್ಲಿ ಕೊಳೆಯುತ್ತಿದ್ದಾರೆ. ಯಾವುದೇ ಅಪರಾಧವಿಲ್ಲ, ಯಾವುದೇ ಸಾಕ್ಷಿ ಇಲ್ಲದೆ ಕೇವಲ ಒಂದು ಗುರುತಿನ ಆಧಾರದ ಮೇಲೆ, ಬಹುಶಃ ಯಾವುದೋ ಚಳುವಳಿಯಿಂದ, ಯಾವುದೋ ಸಿದ್ಧಾಂತದಿಂದ ಅಥವಾ ಕೇವಲ ಪ್ರಶ್ನೆ ಕೇಳಿದ ಕಾರಣಕ್ಕೆ ಜೈಲಿನಲ್ಲಿ ಇಡಲಾಗಿದೆ. ಹೀಗೆ ಜೈಲಿನಲ್ಲಿ ಇಡಲಾದವರ ಸಾಂತ್ವನಕ್ಕೆ Supreme Court ಬಂದಿದೆ.
ಭಾರತಕ್ಕೆ ಒಂದು ಕಾನೂನು ಬೇಕು. ಅದು ತಪ್ಪಾಗಿ ಜೈಲಿನಲ್ಲಿ ಬಂಧಿತರಾದವರ ಸ್ವಾತಂತ್ರ್ಯವನ್ನ ಕಸಿದುಕೊಳ್ಳಲಾದವರ, ಸರ್ಕಾರದ ತಪ್ಪಿನಿಂದ ಜೀವನದ ಅಮೂಲ್ಯ ವರ್ಷಗಳನ್ನ ಕಳೆದುಕೊಂಡವರಿಗೆ ಪರಿಹಾರ ನೀಡುವಂತಾಗಬೇಕು ಎಂದು Supreme Court ಸ್ಪಷ್ಟವಾಗಿ ಹೇಳಿದೆ. ಸುಪ್ರೀಂ ಕೋರ್ಟ್ನ ಈ ಸೂಚನೆಯನ್ನ ಈಗಿನ ಸರ್ಕಾರ ಪಾಲಿಸದೇ ಇದ್ರೂ ಭವಿಷ್ಯದ ಸರ್ಕಾರಗಳು ಈ ಕಾನೂನನ್ನು ತರಬಹುದು ಎಂಬ ನಿರೀಕ್ಷೆ ಇದೆ. ವೀಕ್ಷಕರೇ, ಈ ತೀರ್ಪಿನ ಬಗ್ಗೆ ನೀವು ಏನು ಯೋಚಿಸ್ತಿದ್ದೀರಿ? ಸರ್ಕಾರವು ಇಂತಹ ಕಾನೂನುಗಳನ್ನು ತರಬೇಕೇ? ಕಮೆಂಟ್ ಮಾಡಿ ತಿಳಿಸಿ. video ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಚಾನೆಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಧ್ವನಿಯನ್ನ ಬಲಪಡಿಸಿ. Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.